ಆ, ನಮಸ್ತೆ. ನನಗೆ ರೂಪೇಶ್ ಶೆಟ್ಟಿ ಅವರು ನಿನ್ನೆ ಕಾಲ್ ಮಾಡಿದ್ರು. ಅದು ಧನು ಸರ್ ಇಂದ ನಂಬರ್ ಇಸ್ಕೊಂಡು ಕಾಲ್ ಮಾಡಿದ್ರು. ನಾನು ಒಂದೇ ಮಾತು, ನನ್ನ ಬರ್ಡೇ ಇತ್ತು, ಅದಕ್ಕೆ ಅವ್ರನ್ನ ಇನ್ವೈಟ್ ಮಾಡಿದೆ. ಅಂದರೆ ಅವ್ರ ಪಾಪ ಬ್ಯುಸಿ ಇರ್ತಾರೆ, ಬರೋಕ್ಕಾಗಲಿಲ್ಲ. ಇವತ್ತು ನಾನು ಅವ್ರ ಮರ್ಯಾದೆಗೆ, ಅಂದರೆ ನನ್ನ ಪರಿಚಯ ಇಲ್ಲ ಏನಿಲ್ಲ, ಫೇಸ್ ಟು ಫೇಸ್ ಒಂದು ದಿವಸನೂ ನೋಡಿಲ್ಲ. ಇವತ್ತು ಅವ್ರು ಇನ್ವೈಟ್ ಮಾಡಿದ್ರು, ಖುಷಿಯಿಂದ ನಿದ್ದೆ ಆಗಿಲ್ಲ, ವಾಯ್ಸ್ ಎಲ್ಲ ಹೊಟ್ಟೋಗ್ಬಿಟ್ಟಿದೆ, ಆದರೂ ಬಂದೆ. ಯಾವ ಲೆವೆಲ್ಗೆ ಮೂವಿ ಮಾಡಿದ್ದಾರೆ ಅಂದರೆ, ಈ ನಡುವೆ ನಾನು ಯಾವ ಮೂವಿ ನೋಡಿದ್ದೀನಿ ಅದೆಲ್ಲ ಒಂಥರ ಯಾವಾಗ ಮುಗಿಯುತ್ತಪ್ಪ, ಆಮೇಲೆ ಎಷ್ಟು ಎಳೆಯುತ್ತೆ, ಒಂಥರ ಉದ್ದ ಥರ ಅನಿಸುತ್ತೆ. ನನಗೆ ಇಂಟರ್ವೆಲ್ ಬಂದಿದ್ದು ಬರೀ ಅರ್ಧ ಗಂಟೆಯಲ್ಲಿ ಬಂದಂಗೆ ಆಯಿತು. ಅಷ್ಟು ಫ್ಲೋ, ಕೂತ್ಕೊಂಡಿದ್ದು ಮಗ್ನ ಆಗ್ಬಿಟ್ಟಿದೆ ಅದ್ರೊಳಗಡೆನೆ, ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಆಮೇಲೆ ಕಾಮಿಡಿ ಅಂತೂ ಸ್ಟಾರ್ಟಿಂಗಲ್ಲೇ ಅಷ್ಟು ನಗ್ತಾ ಇದ್ದೀನಿ, ಅಷ್ಟು ನಗ್ತಾ ಇದ್ದೀನಿ, ಅಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಆಮೇಲೆ ಒಂದು ಇವ್ರ ಆ್ಯಕ್ಟಿಂಗ್ ಆಗಲಿ, ಇವ್ರ ಫೈಟಿಂಗ್ ಆಗಲಿ ನೆಕ್ಸ್ಟ್ ಲೆವೆಲ್ಗಿದೆ. ಮೂವಿ ಅಂತೂ ಈ ನಡುವೆ ಇರೋದ್ರಲ್ಲಿ ಸೂಪರ್ ಹಿಟ್ ಮೂವಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ, ನಾನು ಚಾಲೆಂಜ್ ಮಾಡ್ತೀನಿ. ಆಮೇಲೆ ಇವ್ರಿಗೆ ಒಳ್ಳೇದಾಗಲಿ, ತುಂಬ ಧನ್ಯವಾದಗಳು.
Thank you so much.
Thank you, thank you sir, thank you sir.
Thank you sir. Thanks for coming sir. Thanks for coming. Thank you.
ನಮಸ್ತೆ. ನನಗೆ ರೂಪೇಶ್ ಶೆಟ್ಟಿ ಅವರು ನಿನ್ನೆ ಕಾಲ್ ಮಾಡಿದ್ರು. ಅದು ಧನು ಸರ್ ಇಂದ ನಂಬರ್ ಇಸ್ಕೊಂಡು ಕಾಲ್ ಮಾಡಿದ್ರು. ನಾನು ಒಂದೇ ಮಾತು, ನನ್ನ ಬರ್ಡೇ ಇತ್ತು, ಅದಕ್ಕೆ ಅವ್ರನ್ನ ಇನ್ವೈಟ್ ಮಾಡಿದೆ. ಅಂದರೆ ಅವ್ರ ಪಾಪ ಬ್ಯುಸಿ ಇರ್ತಾರೆ, ಬರೋಕ್ಕಾಗಲಿಲ್ಲ. ಇವತ್ತು ನಾನು ಅವ್ರ ಮರ್ಯಾದೆಗೆ, ಅಂದರೆ ನನ್ನ ಪರಿಚಯ ಇಲ್ಲ ಏನಿಲ್ಲ, ಫೇಸ್ ಟು ಫೇಸ್ ಒಂದು ದಿವಸನೂ ನೋಡಿಲ್ಲ. ಇವತ್ತು ಅವ್ರು ಇನ್ವೈಟ್ ಮಾಡಿದ್ರು, ಖುಷಿಯಿಂದ ನಿದ್ದೆ ಆಗಿಲ್ಲ, ವಾಯ್ಸ್ ಎಲ್ಲ ಹೊಟ್ಟೋಗ್ಬಿಟ್ಟಿದೆ, ಆದರೂ ಬಂದೆ. ಯಾವ ಲೆವೆಲ್ಗೆ ಮೂವಿ ಮಾಡಿದ್ದಾರೆ ಅಂದರೆ, ಈ ನಡುವೆ ನಾನು ಯಾವ ಮೂವಿ ನೋಡಿದ್ದೀನಿ ಅದೆಲ್ಲ ಒಂಥರ ಯಾವಾಗ ಮುಗಿಯುತ್ತಪ್ಪ, ಆಮೇಲೆ ಎಷ್ಟು ಎಳೆಯುತ್ತೆ, ಒಂಥರ ಉದ್ದ ಥರ ಅನಿಸುತ್ತೆ. ನನಗೆ ಇಂಟರ್ವೆಲ್ ಬಂದಿದ್ದು ಬರೀ ಅರ್ಧ ಗಂಟೆಯಲ್ಲಿ ಬಂದಂಗೆ ಆಯಿತು. ಅಷ್ಟು ಫ್ಲೋ, ಕೂತ್ಕೊಂಡಿದ್ದು ಮಗ್ನ ಆಗ್ಬಿಟ್ಟಿದೆ ಅದ್ರೊಳಗಡೆನೆ, ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಆಮೇಲೆ ಕಾಮಿಡಿ ಅಂತೂ ಸ್ಟಾರ್ಟಿಂಗಲ್ಲೇ ಅಷ್ಟು ನಗ್ತಾ ಇದ್ದೀನಿ, ಅಷ್ಟು ನಗ್ತಾ ಇದ್ದೀನಿ, ಅಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಆಮೇಲೆ ಒಂದು ಇವ್ರ ಆ್ಯಕ್ಟಿಂಗ್ ಆಗಲಿ, ಇವ್ರ ಫೈಟಿಂಗ್ ಆಗಲಿ ನೆಕ್ಸ್ಟ್ ಲೆವೆಲ್ಗಿದೆ. ಮೂವಿ ಅಂತೂ ಈ ನಡುವೆ ಇರೋದ್ರಲ್ಲಿ ಸೂಪರ್ ಹಿಟ್ ಮೂವಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ, ನಾನು ಚಾಲೆಂಜ್ ಮಾಡ್ತೀನಿ. ಆಮೇಲೆ ಇವ್ರಿಗೆ ಒಳ್ಳೇದಾಗಲಿ, ತುಂಬ ಧನ್ಯವಾದಗಳು.
Thank you so much.
Thank you, thank you sir, thank you sir.
Thank you sir. Thanks for coming sir. Thanks for coming. Thank you.